ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ನಾವಿವತ್ತು ಪೂರಿ ಮತ್ತು ಬಟಗೇರಿ ಚಟ್ನಿಯನ್ನು ಮಾಡ್ತಾಯಿದ್ದೀವಿ. ಹೆಂಗೆ ಮಾಡೋದು ಏನಂತ ನೋಡ್ಕೊಂಡು ಬರೋಣ ಬರ್ರಿ ಇವಾಗ.
ಈಗ ನೋಡ್ರಿ, ನಮ್ಗೆ ಈಗ ಮೈದಾ ಹಿಟ್ಟಿನ ಪೂರಿ ಮಾಡೋಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ್ರಿ. ಈಗ ಮೊದಲಿಗೆ ನಾವು ಹಿಟ್ಟು ಮಿದ್ಕೊಳ್ಳೋಣ್ರಿ. ನಾನಿವತ್ತು ಪೂರಿ ಮತ್ತು ಬಟ್ಗೇರಿ ಚಟ್ನಿ ಮಾಡಕತ್ತೀನಿ ರೀ. ಹಾಗಾಗಿ ಇವಾಗ ಫಸ್ಟ್ ಪೂರಿಗೆ ಯಾವ ಥರ ಮಾಡ್ಕೊಳ್ಳೋದು, ಯಾವ ಥರ ಹಿಟ್ಟು ಮಿದ್ಕೊಳ್ಳೋದು ಅನ್ನೋದನ್ನು ಹೇಳ್ತೀನಿ ರೀ. ಈಗ ನಾನು ಇಷ್ಟು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ. ಮೈದಾ ಹಿಟ್ಟಿಂದ ಮಾಡ್ಕೊಳಕತ್ತೀನಿ ರೀ. ಅದ್ರೊಳಗೆ ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ಗೋಧಿ ಹಿಟ್ಟು ರೀ. ಅಂದ್ರೆ ಇದು ಚೆನ್ನಾಗಿ ಕಲರ್ ಕೊಡುತ್ತೆ ಅಂತ ಹೇಳಿ ಗೋಧಿ ಹಿಟ್ಟು ಹಾಕೊಳ್ಳೋದು ರೀ. ಒಂದು 2 ಟೇಬಲ್ ಸ್ಪೂನ್ 3 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಭಾಳ ಆಗ್ತದೆ, ರಗಡೆ ಆಗ್ತದೆ ರೀ ಇದು. ಎಷ್ಟು ಸಾಕ್ರಿ ನಮ್ಗೆ ಇವಾಗ. ಆಮೇಲೆ ಚಿರೋಟಿ ರವೆ ನೋಡ್ರಿ, ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಬಿಡ್ರಿ. ಹಾಂ, ಇಷ್ಟು ಸಾಕ್ರಿ. ಈಗ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಡೋಣ್ರಿ. ಆಮೇಲೆ ಸ್ವಲ್ಪ ಇದ್ರ ಜೊತೆಗೆ ನಾವು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳೋಣ್ರಿ. ಯಾಕಂದರೆ ಎಣ್ಣೆಯಿಂದ ಇದು ಕೈಗೆ ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗಾಗುತ್ತೆ ಅಂತೇಳಿ ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿದ್ಕೊಳ್ಳೋದ್ರಿ ಇದು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿದ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ಫಸ್ಟು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿದ್ಕೋತೀರಿ. ಒಮ್ಗಿಲೆ ಹಾಕ್ಕೊಂಡ್ರಿ ಅಂದ್ರೆ ಇಲ್ಲ ಅಳಕಾಗ್ಬಿಡತ್ತೈತಿ ಇದೆಲ್ಲ ಪೂರ ಹಿಟ್ಟು ಮೆತ್ತಗೊಡಿತು ಅಂದ್ರೆ ಇದು ಸರಿ ಆಗಂಗಿಲ್ಲ ರೀ ಪೂರಿ. ಹಾಗಾಗಿ ಸ್ವಲ್ಪ ಹದ ಬರುವಂಗೆ ಚೆನ್ನಾಗಿ ಮಿದ್ಕೋಬೇಕ್ರಿ ನಾವು. ಹಾಗಾಗಿ ಸ್ವಲ್ಪ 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 ನೀರು ಹಾಕ್ಕೊಂತ ಮಿದ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಮ್ದು ಹಿಟ್ಟು ರೆಡಿ ಆಗಿದೆ ರೀ. ಇದಕ್ಕೆ ನಾವು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ಚಿ ಇಟ್ಬಿಡೋಣ್ರಿ. ಒಂದು ನಾವು ಮಿನಿಮಮ್ 1 ಅವರ್ ಆದರೂ ಇದು ನಾವು ನೆನಿಬೇಕ್ರಿ ಹಿಟ್ಟು. ಹಾಗಾಗಿ ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಮಿದ್ಕೊಂಡು ಇದನ್ನು ಎತ್ತಿಟ್ಬಿಡೋಣ್ರಿ. ಈಗ ನೋಡ್ರಿ, ಇದ್ರೊಳಗೆ ಹಾಕಿ ನಾವು ಇದನ್ನು ಮ್ಯಾಗ ಮುಚ್ಚಳ ಮುಚ್ಚಳ ಇಟ್ಬಿಡೋಣ್ರಿ.
ಈಗ ನೋಡ್ರಿ, ನಾವು ಪೂರಿ ಮಾಡಾಕತ್ತಿದ್ವಿ. ಈಗ ಪೂರಿಗೆ ನಾವು ಎಣ್ಣೆ ಹಾಕೊಳಕತ್ತಿದ್ದೀವಿ. ಎಣ್ಣೆ ಸ್ವಲ್ಪ ನೀವು ಪೂರಿ ಕರಿಯೋಕೆ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕ್ಕೊಳ್ರಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೇದ್ರಿ, ಪೂರಿ ಬೇಗ ಬೇಗ ಕರ್ದು ಬಿಡ್ತೈತೆ ರೀ, ಇಲ್ಲಾಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತೆ ರೀ. ನೋಡ್ರಿ, ಇವಾಗ ನಾನು ಪೂರಿ ಎಲ್ಲಿ ಲಟ್ಸ್ಕೊಂಡಿದ್ದೆ ರೀ, ಈಗ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ಥರ ಆಗುತ್ತೆ ನಮ್ಮ ಪೂರಿ ಅಂತ ಹೇಳಿ. ನೋಡ್ರಿ ಹೆಂಗೆ ಉಬ್ಬುತ್ತೆ ಎಷ್ಟು ಚೆನ್ನಾಗಿ. ರವೆ ಮತ್ತು ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಗೋಧಿ ಹಿಟ್ಟದಿಂದ ಕಲರ್ ಬರುತ್ತೆ ರೀ, ರವೆದಿಂದ ನಮ್ದು ಪೂರಿ ಆಗುತ್ತೆ ರೀ. ನೋಡಿರಿ, ನಮ್ದು ಈಗ ಫಸ್ಟ್ನೇದು ಪೂರಿ ಮುಗೀತು, ಎರಡನೇ ತೋರಿಸ್ತೀನಿ ನೋಡಿರಿ. ಎಲೆ ಎಲ್ಲ ಮಾಡಿ ಇಟ್ಕೊಂಡಿದ್ದೆ ರೀ ನಾನು, ಜಸ್ಟ್ ಹಾಕಿ ಹಾಕಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ರೌಂಡ್ ಶೇಪ್ ಮಾಡೋಕ್ಕೆ ಎಲ್ಲರಿಗೂ ಬಂದೇ ಬರುತ್ತಲ್ಲ ರೀ, ಹಾಗಾಗಿ ನಾನು ಎಲೆ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ನೋಡಿರಿ, ಇವಾಗ ನಮ್ಮದು ಇದು ಕೂಡ ಪೂರಿ ಎಷ್ಟು ಚಂದ ಉಬ್ಬಿದ. ಇವಾಗ ನೋಡಿರಿ, ಇದನ್ನು ತಗೊಳ್ತೀನಿ ನಾನು. ನಂಗೆ ಆ್ಯಕ್ಚುಲಿ ಇವತ್ತು ನಾಷ್ಟ ಮಾಡೋಕೆ ಮನಸ್ಸಿರಲಿಲ್ಲ ರೀ. ಬೆಳಗ್ಗೆ ನಂಗೆ ಸ್ವಲ್ಪ ಹುಷಾರು ಅನ್ನಿಸ್ತಿರ್ಲಿಲ್ಲಾಗಿತ್ತು. ನಮ್ಮ ಮನೆಯವ್ರಿಗೂ ನಾಷ್ಟ ಮಾಡಿ ಕೊಡಬೇಕಾಗಿತ್ತು, ಹಾಗಾಗಿ ಅದು ನಾನು ನಾಷ್ಟ ಮಾಡಿಬಿಟ್ಟೆ ರೀ. ಸಿಂಪಲ್ ಏನಾರ ಮಾಡ್ಬೋದಿತ್ತು, ಬಟ್ ಇವತ್ತು ನಾನು ಪ್ಲ್ಯಾನ್ ಹಾಕ್ಕೊಂಡಿದ್ದೆ ರೀ ನೈಟ ಬೆಳಗ್ಗೆ ಇದೇ ಮಾಡ್ಬೇಕಂತ ಹೇಳಿ, ಹಾಗಾಗಿ ಇದು ಮಾಡಿ ತೋರಿಸ್ಬೇಕಂತೇಳಿ ಮಾಡಿದೆ ರೀ. ನೋಡಿರಿ, ನಂದು ಇವತ್ತು ಪೂರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ರೀ. ಇವಾಗ ನಾನು ಬಟಗೇರಿ ಚಟ್ನಿ ಮಾಡೋ ವಿಧಾನ ಹೇಳ್ತೇನೆ.
ನೋಡ್ರಿ, ನಾವು ಪೂರಿ ಜೊತೆ ಬಟಗೇರಿ ಚಟ್ನಿ ಮಾಡತ್ತಿದ್ವಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನಂತ ನೋಡೋಣ ಬನ್ನಿರಿ. ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಒಂದು ಅರ್ಧ ಚಮಚ ತಗೊಳ್ರಿ. ಆಮೇಲೆ ಸ್ವಲ್ಪ ನಿಮ್ಗೆ ಟೇಸ್ಟ್ ನೋಡ್ಕೊಂಡು ಖಾರ ತಗೊಳ್ರಿ. ಹಸಿ ಖಾರನ ಕುಟ್ಟಿಟ್ಕೊಂಡಿದ್ದೆ ನಾನು. ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿನ ನಾನು ಹೆಚ್ಚಿಟ್ಕೊಂಡಿದ್ದೀನಿ ರೀ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು. ಆಮೇಲೆ ಇದು ನೋಡ್ರಿ, ಮೊಸರು ತೊಗೊಂಡಿದ್ವಿ ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್. ಇದು ಗಟ್ಟಿ ಮೊಸರು ರೀ. ಆಮೇಲೆ ಸ್ವಲ್ಪ ಹುರಿಗಡಲೆ, ನಾವೆಲ್ಲ ಪುಟಾಣಿ ಅಂತೀವಿ ರೀ, ನೀವು ಹುರುಗಡ್ಲೆ ಅಂತೀರ ನೋಡ್ರಿ. ಹುರುಗಡ್ಲೆ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ ಮಿಕ್ಸರ್ಗೆ ಹಾಕ್ಕೊಂಡು. ಆಮೇಲೆ ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ ರೀ. ಆಮೇಲೆ ಪಾನ್ಗಿಗೆ ಈಗ ನಮ್ಗೆ ಫಸ್ಟಿಗೆ ಸಾಸಿವೆ ಬೇಕು ರೀ. ಆಮೇಲೆ ಜೀರಿಗೆ, ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ರೀ. ಇಷ್ಟು ಐಟಮ್ಸ್ ಬೇಕು ನಮಗೀಗ. ನಾವು ಸುಲಭವಾಗಿ ಹೆಂಗೆ ಮಾಡೋದನ್ನು ನೋಡೋಣ ಬನ್ನಿರಿ. ಈಗ ನೋಡ್ರಿ, ನಮ್ಮ ಬಟಗೇರಿ ಚಟ್ನಿಗೆ ಮೊದಲಿಗೆ ಯಾವ ಥರ ಏನೇನು ಕಲ್ಸ್ಕೋಬೇಕು ಅಂತ ನೋಡೋಣ ರೀ. ಮೊದಲಿಗೆ ನಾವು ಇದು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪ ಹಾಕೊಳ್ಳೋಣ ರೀ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ರಿ. ನಿಮ್ಗೆ ಯಾವ ಥರ ಮಾಡ್ಕೊಳ್ಳೋದ್ರಿ ಅದ್ರ ಮೇಲೆ ಡಿಪೆಂಡ್ ರೀ. ಈಗ ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕೋತೀನಿ ರೀ, ಗಟ್ಟಿ ಮೊಸರನ್ನ. ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ ಇದಕ್ಕೆ. ಈಗ ನೋಡ್ರಿ, ನಾವು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ ರೀ. ಈಗ ನೋಡ್ರಿ, ಇದನ್ನು ಈ ಥರ ತಿರುವಾಡೋಣ್ರಿ ಇದನ್ನು.
ನೋಡಿರಿ, ಈಗ ಬಟಗೇರಿ ಚಟ್ನಿ ಮಾಡೋಕೆ ಕಡಾಯಿನ ಕಾಯಕ್ಕೆ ಇಟ್ಟಿದ್ದೆ ರೀ. ಈಗ ನೋಡಿರಿ, ಅದಕ್ಕೊಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ. ಬಟಗೇರಿ ಚಟ್ನಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ತದೆ ರೀ, ಚೆನ್ನಾಗಾಗುತ್ತೆ ರೀ. ಆ್ಯಕ್ಚುಲಿ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀವಿ ರೀ ನಾವು ಇವಾಗ. ಇದಕ್ಕೆ ನಾನು ಸಾಸಿವೆ ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊಳ್ರಿ. ನೋಡಿರಿ, ಸಾಸಿವೆ ಇವಾಗ ಚಟಪಟ ಅನ್ನತತ್ರಿ ರೀ. ಇವಾಗ ಜೀರಿಗೆ ಹಾಕ್ಕೊಳ್ಳೋಣ ರೀ, ಒಂದು ಅರ್ಧ ಟೇಬಲ್ ಸ್ಪೂನ ಜೀರಿಗೆನೂ ಹಾಕಿದೆ ರೀ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೀನಿ ರೀ. ನೋಡಿರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಸಿ ವಾಸನೆವರೆಗೂ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕ್ರಿ ಇದನ್ನು. ಆಮೇಲೆ ಇದಕ್ಕೆ ನೋಡಿರಿ, ಫ್ರೆಶ್ ಕರಿಬೇವು ಬೇಕ್ರಿ. ಆ್ಯಕ್ಚುಲಿ ಫ್ರೆಶ್ ಕರಿಬೇವು ಇದ್ದರೆ ಹಾಕ್ರಿ, ಚೆನ್ನಾಗಾಗುತ್ತೆ ಇದು. ಇರಲಿಲ್ಲ ಅಂದ್ರೆ ಮನೇಲಿ ಇದ್ದಿದ್ದೇ ಹಾಕ್ಕೊಳ್ರಿ, ಬಟ್ ಇದ್ರೆ ಒಳ್ಳೆಯದು. ಈಗ ನಾನು ಈರುಳ್ಳಿ ಹಾಕೋತಾ ಇದ್ದೇನೆ ರೀ. ದೊಡ್ಡದಾಗಿ ಈರುಳ್ಳಿ ತೊಗೊಂಡಿದ್ದೆ ಅಲ್ರಿ, ಹೆಚ್ಕೊಂಡು ಹುಳ್ಕೊಂಡು ಅದನ್ನು ಹಾಕ್ಕೊಳತ್ತೀನಿ ರೀ. ನೋಡಿರಿ, ನಾ ಈಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿರಿ, ನಮ್ದು ಪಲ್ಯ ಹಾಕಿ ಮಾಡ್ತಾಯಿದ್ದೀನಿ ಈಗ ನಾನು.
ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಿಡ್ರಿ ಇವಾಗ, ಯಾಕಂದ್ರೆ ಅದು ಬೇಗ ಹುರ್ಕೊಂಡು ಬಿಡುತ್ತೆ ರೀ. ಆ್ಯಕ್ಚುಲಿ ಜಾಸ್ತಿ ಏನು ಹುರ್ಕೊಳಕ್ಕೆ ಹತ್ತಲ್ಲ ರೀ, ಇದನ್ನು ಸ್ವಲ್ಪ ಹುರ್ಕೋಬೇಕು ರೀ ಆ್ಯಕ್ಚುಲಿ. ನೋಡಿರಿ, ಇವಾಗ ಆಲ್ಮೋಸ್ಟ್ ಆಗಿದೆ. ಈಗ ಸ್ವಲ್ಪ ನಾನು ಕರಿಬೇವು ಕೊತ್ತಂಬರಿ ಹಾಕ್ಕೊಂಡಿದ್ದೆ ರೀ, ಅದು ಸ್ಕಿಪ್ ಆಯಿತು ವೀಡಿಯೋ. ನೋಡಿರಿ, ಇವಾಗ ನಾನು ಅದು ಹಸಿ ಮೆಣಸಿನ್ಕಾಯಿನ ಕುಟ್ಟಿಟ್ಕೊಂಡಿದ್ದೆ ಅಲ್ರಿ, ಅದನ್ನು ಹಾಕೋತೀನಿ ನೋಡಿರಿ. ಸ್ವಲ್ಪ ನಿಮಗೆ ಖಾರಕ್ಕೆ ಹೆಂಗೆ ಬೇಕು ಹಂಗೆ ಹಾಕ್ಕೊಳ್ರಿ. ನಾನಂತೂ ಖಾರ ಸ್ವಲ್ಪ ಜಾಸ್ತಿ ತಿನ್ನಂಗಿಲ್ಲ, ಕಡಿಮೆ ತಿಂತೀವಿ ಅಂತೇಳಿ ಸ್ವಲ್ಪ ಹಾಕಿದ್ದೆ ನಾನು ಆ್ಯಕ್ಚುಲಿ. ಅದರಲ್ಲೂ ವೇಸ್ಟ್ ಬೆಂಗಾಲ್ದಾಗಿನ ಮೆಣಸಿನ್ಕಾಯಿ ರೀ ಸಿಕ್ಕಾಪಟ್ಟೆ ಖಾರ ರೀ. ಒಂದು ಹಾಕಿದ್ರನ ನಮಗೆ ಒಂದೊಂದು ಥರ ಇಷ್ಟು ಖಾರ ಆಗಿಬಿಡುತ್ತೆ ಅದು. ನೋಡಿರಿ, ಇವಾಗ ನಾನು ಸ್ವಲ್ಪ ಹಳದಿ ಪೌಡರ್ ಹಾಕ್ಕೊಂಡಿದ್ದೀನಿ ರೀ. ಈಗ ನೋಡಿರಿ, ತಿರುವ್ಯಾಡಿದ ಬಳಿಕ ಈ ಥರ ಆಗೈತೆ ರೀ. ಚಮಚ ತೊಗೊಂಡು ತಿರುವ್ಯಾಡ್ತೀರಿ ತಳ ಹತ್ತದಂಗೆ. ನೋಡಿರಿ, ಈ ಥರ ಚೆನ್ನಾಗಿ ಎಷ್ಟು ಚಂದ ಬಂದೈತಲ್ರಿ. ಈಗ ಇದನ್ನು ಆಫ್ ಮಾಡ್ಕೊಂಬಿಡೋಣ್ರಿ. ಇದು ಬಂದ್ ಮಾಡಿಬಿಟ್ರೆ ಆಮೇಲೆ ಇದು ನೆಕ್ಸ್ಟ್ ಪ್ರೊಸೆಸ್ ಮಾಡೋಣ್ರಿ ನಾವೀಗ. ನೋಡಿರಿ, ಇದನ್ನು ಬಂದ್ ಮಾಡಿ ಇಟ್ಕೊಂಡಿದ್ದೀವಿ ಅಲ್ರಿ ಒಂದು 2 ಮಿನಿಟಿಂದ. ಇದನ್ನೀಗ ಹಾಕೊಂಡು ಬಿಡೋಣ. ನಾನು ಆಗಲ್ರಿ ಆಲ್ರೆಡಿ ಕಲಸಿಟ್ಕೊಂಡಿದ್ದೆ ಅಲ್ರಿ ಮೊಸರದು ಎಲ್ಲ, ಇದನ್ನು ಹಾಕೊಂಡು ಬಿಡ್ರಿ. ನೋಡಿರಿ, ಇವಾಗ ನಮ್ದು ಬಟ್ಗೇರಿ ಚಟ್ನಿ ಹಿಂಗಾಗಿದೆ ರೀ. ನೋಡೋಣ್ರಿ ನಾವು ಇವಾಗ ಪೂರಿ ಜೊತೆ ಹೆಂಗೆ ಟೇಸ್ಟ್ ಹತ್ತುತ್ತೆ ಇದು ಬಟ್ಗೇರಿ ಚಟ್ನಿ ಅಂಥೇಳಿ. ಈಗ ಸ್ವಲ್ಪ ಒಂದು ಗಾರ್ನಿಷ್ಗೆ ಅಂತೇಳಿ ಕೊತ್ತಂಬರಿ ಹಾಕೊಂಡ್ಬಿಡ್ರಿ. ಈಗ ನೋಡಿರಿ, ಬಟ್ಗೇರಿ ಚಟ್ನಿ ಆಗಿದೆ. ಮತ್ತು ನಿಮ್ಗೆ ಟೇಸ್ಟ್ ನೋಡ್ಕೊಳ್ಬೇಕ್ರಿ. ಲಾಸ್ಟಿಗೆ ಟೇಸ್ಟ್ ನೋಡಿಕೊಂಡು ನೀವು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೋದು ರೀ. ನಂದು ಕರೆಕ್ಟ್ ಇತ್ತು, ನಾನು ಸ್ವಲ್ಪ ನಿಮಗೆ ತೋರಿಸೋ ಸಲುವಾಗಿ ನಿಮಗೆ ಹೇಳಿದೆ ನಾನು. ಈಗ ನೋಡಿರಿ, ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ನಮ್ಮ ಪೂರಿ ಚಟ್ನಿ ಹೆಂಗಿತ್ತು ನೋಡಿರಿ, ಸಖತ್ ಬಂದಿದೆ ನೋಡಿರಿ. ಪೂರಿ ಮತ್ತು ಚಟ್ನಿ ಮಸ್ತಾಗಿದ್ದಾರೆ. ಪೂರಿ ಮತ್ತು ಬಟ್ಗೇರಿ ಚಟ್ನಿ ರೆಸಿಪಿ ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.